ಗಿಡಗಳಲ್ಲೇ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚಿಗೆ ಮಾಡುತ್ತೆ. ನೋಡಿ ರಮೇಶ್ ಸರ್ ನಿಂತಿರೋದು ಗಿಡ ನೋಡಿ, ಬುಡ ನೋಡಿ, ಅದ್ರ ಗರ್ಭದ ವ್ಯವಸ್ಥೆಗಳನ್ನು ನೋಡಿ, ಹಚ್ಚ ಹಸಿರಾಗಿ ನಿಂತಿದೆ.
ಅಂದರೆ ಕಾಲ ಕಾಲಕ್ಕೆ ಏನು ಕೊಡಬೇಕು, ಈಗ ಮಳೆಗಾಲದಲ್ಲಿ ಮುಂಗಾರು ಬರೋ ಹೊತ್ತಿಗೆ ಏನು ಕೊಡಬೇಕು, ಆಮೇಲೆ ಇದು ಬಿಸಿಲು ಸೆಕೆಗಾಲ ಬರೋ ಹೊತ್ತಿಗೆ ಏನು ಕೊಡಬೇಕು, ಇವುಗಳನ್ನು ಕರೆಕ್ಟಾಗಿ ಅನಲೈಸ್ ಮಾಡಿಬಿಟ್ಟು ಕೊಡಬೇಕು ಪ್ರತಿಯೊಂದಕ್ಕೂ.
ಏನ್ ಕೊಡಬೇಕು? ಕರೆಕ್ಟ್ ಕರೆಕ್ಟ್
ಸುಮ್ಮನೆ ಒಟ್ಟು ಕೃಷಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದಷ್ಟು ನೀರು ಗೊಬ್ಬರ ಹಾಕ್ಬಿಟ್ರೆ ಬರೋದಿಲ್ಲ ಯಾವುದೂ ಅಲ್ವಾ?
ಕರೆಕ್ಟ್, ಹೌದು.
ನೀಟಾಗಿ ಮಾಡ್ಬೇಕು ಎಲ್ಲರೂ.
12 ಸಾಲು 12 ಅಡಿ, 12 ಅಡಿ
ಯಾಕೆ ನಮ್ಮಲ್ಲಿ ಬರಲ್ಲ, ನಮ್ಮಲ್ಲಿ ಬರಲ್ಲ, ಯಾಕೆ ಬರೋದಿಲ್ಲ ನೋಡೋಣ.
ಹಾ,
ರೋಡು.
ಇದು ರಸ್ತೆ ರಸ್ತೆ ಅಂತ ಹೇಳ್ತಾ ಇದ್ದಾರೆ ರೈತರು. 12 ಅಡಿ ರಸ್ತೆ ಇದೆ ಇದು. ಆ ಕಡೆ 9 ಅಡಿ, ಈ ಕಡೆ 9 ಅಡಿ ದಾಯ ಮಾಡಿದ್ದಾರೆ. ಮಧ್ಯದಲ್ಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆ ಬರ್ಲಿಕ್ಕೆ ರೋಡ್ ಮಾಡ್ಕೊಂಡಿದ್ದಾರೆ. ತೋಟ ಮಾತ್ರ ಬಹಳ ಅದ್ಭುತವಾಗಿದೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ತೀನಿ. ಇದು ಆಕ್ಚುಲಿ ಸ್ಪೇಸಿಂಗು 9-9 ಇದೆ. 9-9 ಸ್ಪೇಸಿಂಗು 2 ವರ್ಷದ ಗಿಡದಲ್ಲಿ ಈ ಲೈನ್ ಅಬ್ಸರ್ವ್ ಮಾಡ್ತಾ ನೋಡಿ, ಒಂದಕ್ಕೊಂದು ಗರಿ ಆಗ್ಲಿ ತಾಕ್ತಾ ಇದೆ, ಕೂಡ್ತಾ ಇದೆ. ಅಷ್ಟು ಬಿಚ್ಚ ಗರಿಗಳು ಅಷ್ಟು ನೀಟಾಗಿ ಸ್ಪಷ್ಟವಾಗಿ ಬರ್ತಾ ಇದೆ. 2 ವರ್ಷದ ಗಿಡದಲ್ಲಿ ಗಿಡ ಹೇಳೋದೇ ದೊಡ್ಡ ಮಾತಿದೆ ಅಂತ ಅದರಲ್ಲಿ ಆಗ್ಲೇ ಕತ್ಲು ಗುಡಿಸ್ತಾ ಇದೆ, ಒಂದಕ್ಕೊಂದು ಒಂದಕ್ಕೊಂದು ತಾಕ್ತಾ ಇದೆ. ಈಗ ತಾಕ್ಬೇಕು ಗಿಡಗಳು. ವೈಜ್ಞಾನಿಕವಾಗಿ 9-9 ಗಿಡಗಳನ್ನ ನೆಡೋ ಉದ್ದೇಶ ಅದು. ಹಾಗೆ ನಾವು ನೀಟಾಗಿ ಮಾಡ್ತೀವಿ ಅಂತ ಆದ್ರೆ ಒಂದಕ್ಕೊಂದು ಗಿಡಗಳು ನಾಲ್ಕು ಕಡೆಯಿಂದ ಬಂದು ಕೂಡ್ಕೊಳ್ಳುತ್ತೆ
ಈಗೂ ಸಹ ಈ ಕಡೆನೂ.
ಅಂದರೆ ತಿಪ್ಪೇಶ್ ನಾಯ್ಕ್ರೆ, ಈಗ ಗೊಬ್ಬರಗಳನ್ನು ಕೊಡೋದ್ರ ಜೊತೆಗೆ ಗಿಡಗಳಿಗೆ ಹವಾಮಾನ ಏನು ಅಡಚಣೆಗಳಾಗ್ತಾವೆ ಮೇಲ್ಗಡೆ, ಅವಕ್ಕೆ ಸ್ವಲ್ಪ ಸ್ಪ್ರೇನೂ ಮಾಡಬೇಕಾಗ್ತದೆ.
ಸರ್. ಹಾಂ ಹಾಂ,
ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಸ್ಪ್ರೇ ಕೊಟ್ಟಾಗ ಮೈಟ್ಸು ಅಥವಾ ಇನ್ನೊಂದು ಫಂಗಸ್ಸು ಇತ್ಯಾದಿ ಆಗ್ತದೆ ಗಿಡಗಳಲ್ಲಿ.
ಹೌದು.
ಇವುಗಳಿಗೆ ಆ ಸ್ಪ್ರೇಗಳನ್ನು ನಾವು ಕೊಡಬೇಕು ಅವರಿಗೆ.
ವಾತಾವರಣದ ಸಮಸ್ಯೆಗಳ ತಕ್ಕನಾಗಿ ಚೇಂಜಸ್ಗಳಾಗ್ತಾ ಹೋಗುತ್ತೆ.
ಕೊಟ್ಟಾಗ ಮಾತ್ರ ಏನಾಗ್ತಂದ್ರೆ ಈ ಥರ ಹಸನಾಗಿ ಗಿಡ ಕಾಣುತ್ತೆ ಅಲ್ವಾ?
ಹೌದು ಹೌದು ಹೌದು.
ಸುಮ್ಮನೆ ಒಂದಷ್ಟು ಗೊಬ್ಬರ ಹಾಕಿ ನೀರು ಬಿಟ್ಟರೆ ಏನು ಬರೋದಿಲ್ಲ ಸರ್.
ಹಾಂ.
ಹಾಗೆ ರೈತರು ನೋಡಿ, ಸ್ನೇಹಿತರೆ ನೋಡಿ, ಈ ಗಿಡದ ಮಧ್ಯದಲ್ಲಿ ಸ್ಪೇಸ್ ಇದೆ. ಒಂದ್ ವರ್ಷ ಆಲ್ರೆಡಿ ಇವರು ಮೆಕ್ಕೆಜೋಳ ಹಾಕಿ ತೆಗ್ದಿದ್ದಾರೆ. ಈಗ ಮತ್ತೆ ಎರಡನೇ ವರ್ಷದ ಗಿಡಕ್ಕೆ ಈಗ ಮಳೆ ಮುಂಗಾರ ಆಗಿರೋದ್ರಿಂದ ಮತ್ತೆ ಮೆಕ್ಕೆಜೋಳ ಹಾಕಿದ್ದಾರೆ. ಇವ್ರು ಹೇಗೆ ಅಂದ್ರೆ ಮಧ್ಯದಲ್ಲಿರೋ ಯಾವ ಬೆಳೆಗೂ ಸಮೇತ ಕೆಮಿಕಲ್ ಅನ್ನ ಯೂಸ್ ಮಾಡಿದ್ದಾರೆ, ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡಿದ್ದಾರೆ, ಸಾವಯವ ಗೊಬ್ಬರಗಳನ್ನೇ ಬಳಸ್ತಾರೆ. ಸಾವಯವ ಗೊಬ್ಬರದಿಂದ ಮಧ್ಯದಿರೋ ಈ ಗಿಡಗಳು ಎಷ್ಟು ಚೆನ್ನಾಗಿ ನಿಂತಿದೆ ನೋಡಿ. ಇಲ್ಲೇ ಪಕ್ಕದಲ್ಲಿ ಮಳೆ ಆಗಿಲ್ಲ, ಅಕ್ಕಪಕ್ಕ ತೋಟಗಳಿದೆ, ಮಳೆ ಆಗಿಲ್ಲ, ಕೆಳಗಿಂದ ಎದ್ದೇ ಇಲ್ಲ, ಯಾವುದು ಸಸಿಗಳೆದ್ದೇ ಇಲ್ಲ, ಹೋಕಾಗಿ ಹೋಗಿದ್ದಾವೆ. ಈ ತೋಟ ಎಷ್ಟು ನೀಟಾಗಿ ಲೈನ್ ಆಗಿ ಮಧ್ಯ ನಾಲ್ಕಲ್ಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸಾವಯವ ಗೊಬ್ಬರ ಅಷ್ಟೇ, ಮತ್ತೆ ಬೇರೆ ಏನು ಯೂಸ್ ಮಾಡಿಲ್ಲ ಅವರು. ಗಿಡನ ಭೂಮಿನ ಸಂಪೂರ್ಣವಾಗಿ ಸಾವಯವ ಗೊಬ್ಬರ ಮುಖಾಂತರನೇ ಬೆಳೆಸ್ತಾ ಇದ್ದಾರೆ. ಎಲ್ಲೂ ಕೆಮಿಕಲ್ ರಾಸಾಯನಿಕಗಳನ್ನು ಯೂಸ್ ಮಾಡ್ತಾ ಇಲ್ಲ. ಅಡಿಕೆ ಗಿಡಕ್ಕೆ ಹಾಕದೆ ಇದಕ್ಕೆಲ್ಲ ಎಲ್ಲಿಂದ ಹಾಕಕ್ಕಾಗತ್ತೆ, ಆಗಲ್ಲ, ಇದಕ್ಕೆ ನಾನು ರಾಸಾಯನಿಕ ಹಾಕ್ತೀನಿ, ಆ ಥರ ಅಲ್ಲ ಇವರು. ಮಾಡಿದ್ರೆ ನನ್ನ ಭೂಮಿಯಲ್ಲಿ ವಿಷ ಬರುವ ಹಾಗೆ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾರೆ. ನೀವು ಈ ತರ ಡಿಸೈಡ್ ಮಾಡೋದಾದ್ರೆ ಡಿಸೈಡ್ ಮಾಡ್ಕೊಂಡು ಮಾಡಿ, ಅದ್ಭುತವಾಗಿ ಬರುತ್ತೆ. ಈ ಗಿಡ ನಾಳೆ ಗರ್ಭ ಕಟ್ಟಿ ಇಳುವರಿ ಕೊಡ್ಲಿಕ್ಕೆ ಚಾಲು ಆದ್ರೆ ಎಕರೆಗೆ ನಾವು 100-120 ಕ್ವಿಂಟಲ್ ತೆಗೆಯಲು ಬಹಳ ಈಸಿ ಅಂತ ಹೇಳ್ತೀವಿ. ಇಷ್ಟು ಅದ್ಭುತವಾಗಿ ಬಂದ್ಮೇಲೆ 120 ಅಲ್ಲ 140 ಕ್ವಿಂಟಲ್ ತನಕ ಹೋಗುತ್ತೆ.
5-5 ಕೆಜಿ 4 ಗೊನೆ ಬಂದರೆ ಸಾಕು ಅವ್ರಿಗೆ, 20 ಕೆಜಿ ಬಂದೋಯ್ತು. 9-9 ಸ್ಪೇಸಿಂಗ್ ಮಾಡಿದ್ದಾರೆ, 550 ಗಿಡ ಕೂತಿದೆ ಎಕರೆಗೆ, 100 ಕ್ವಿಂಟಾಲಿ ರೀಚ್ ಆಯಿತು. ಒಂದು ಗೊನೆ 8 ಕೆಜಿ, 10 ಕೆಜಿ, 15, 20 ಕೆಜಿ ತನಕ ಒಂದೊಂದು ಗೊನೆ ಬರುತ್ತೆ. ಬರೀ 10 ಕೆಜಿ ಬಂತು ಅಂದರೆ ಒಂದು ಮರಕ್ಕೆ 40-45 ಕೆಜಿ ಅಡಿಕೆ ಆಗೋಯ್ತು ಅವರಿಗೆ. ಯಾಕೆ ರೈತರು ಫೇಲ್ ಆಗ್ತೀವಿ? ಅಷ್ಟು ಇಳುವರಿ ಬಂತು ಅಂದರೆ 2 ಎಕರೆಯಿಂದ ಅವ್ರು 5 ಲಕ್ಷ 10 ಲಕ್ಷ ರೂಪಾಯಿ ಇನ್ಕಮ್ ಜನರೇಟ್ ಆಯಿತು ಅಂದರೆ ಇನ್ನೇನು ಬೇಕು ಅವರಿಗೆ? ಎಲ್ಲಿ ರೈತರು ಫೇಲ್ ಆಗ್ತಾ ಇದ್ದೀವಿ ಅದನ್ನು ತಿಳ್ಕೊಂಡು ನಾವು ಸರಿ ಮಾಡಿಕೊಂಡ್ರೆ ತುಂಬ ಅದ್ಭುತವಾಗಿ ಗಿಡಗಳು, ತೋಟಗಳು ಮಾಡ್ಬೋದು ರೈತರು.
ಹಾಕತ್ತಿದ್ದಲ್ಲಿ ಕನ್ಕ್ಲೂಷನ್.
ಸೊ ಫೈನಲಿ ನಿಮಗೂ ಏನಾರ ಇದ್ರ ಬಗ್ಗೆ ಈ ಥರ ಏನೋ ಮಾಡಬೇಕು ಇಂಟ್ರೆಸ್ಟ್ ಇದ್ದರೆ, ಟು ಬಿ ಫ್ರ್ಯಾಂಕ್ ನೀವು ಇಂಟ್ರೆಸ್ಟ್ ತೊಗೊಳ್ಳಿ. ಅವ್ರು ಇವ್ರು ಹೇಳೋದು ಅವ್ರು ಮಾಡೋದು ಅದಲ್ಲ, ನಿಮಗೆ ಇಂಟ್ರೆಸ್ಟ್ ಇದೆಯಾ, ಏನೋ ಮಾಡ್ಬೇಕಂತ ಅನ್ಸುತ್ತಾ, ನೀವು ಇಂಟ್ರೆಸ್ಟ್ ತೊಗೊಂಡು ಕಾಲ್ ಮಾಡಿ, ನಮಗೆ ಸಮಸ್ಯೆಗಳು ಹೇಳಿ, ಅದು ಯಾಕೆ ಸಾಲ್ವ್ ಆಗಲ್ಲ ನೋಡ್ತೀವಿ, ಯಾಕೆ ನಿಮ್ಮ ಗಿಡ ಈಗ ಬರೋದಿಲ್ಲ ಅಂತ ನೋಡ್ತೀವಿ. ಒಮ್ಮೆ ನಮ್ಮ ಹತ್ರ ಬಂದಮೇಲೆ ನಮಗೆ ಟೈಮ್ ಕೊಡಿ, ನಾವು ಹೇಳೋದನ್ನು ಫಾಲೋ ಮಾಡ್ತಾ ಹೋಗಿ. ಕನಿಷ್ಠ 100 ಅಲ್ಲ 120 ಕ್ವಿಂಟಾಲು ನಿಮ್ಮ ತೋಟದಲ್ಲಿ ಬೆಳೆದೇ ಬೆಳಿಬೇಕು. ಬೆಳೆದಿಲ್ಲ ಅಂದರೆ ನಾವು ಅಗ್ರಿಕಲ್ಚರ್ ಅನ್ಫಿಟ್ಟು, ಯಾವ್ದಾದ್ರು ಬೇರೆ ಜಾಬಿಗೆ ಹೋಗೋದು ಬೆಟರ್. ಅಗ್ರಿಕಲ್ಚರ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಅಷ್ಟು ತೆಗಿಲೇಬೇಕು, 100% ಬರುತ್ತೆ, ಬರೋಲ್ಲ ಅಂತಲ್ಲ. ಏನೇ ಸಮಸ್ಯೆ ಇದ್ದರೆ ಕೆಳಗಿರೋ ನಂಬರ್ಗಳಿಗೆ ನಮಗೆ ಕಾಲ್ ಮಾಡಿ, ನಮ್ಮಿಂದ ವಿಚಾರಗಳನ್ನು ತಿಳ್ಕೊಳ್ಳಿ. ನಮಗೆ ಗೊತ್ತಿಲ್ಲ ಅಂದರೆ ನೀವು ನಮಗೆ ತಿಳಿಸ್ಕೊಡಿ. ಕೆಲವು ವಿಚಾರ ಗೊತ್ತಿಲ್ಲ ಅಂದರೆ ನಾವು ನಮಗೆ ಗೊತ್ತಿದ್ದು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಅನುಭವನ ಎಲ್ಲ ಯೂಸ್ ಮಾಡಿಕೊಂಡು ನಿಮಗೂ ಒಳ್ಳೆ ಸೊಸೆಗಳು, ಒಳ್ಳೆ ತೋಟಗಳು ಬರೋ ಥರ ಮಾಡ್ಕೊಡೋಣ, ಬಂದಿರೋ ತೋಟಗಳು ಇಳುವರಿ ಬರೋ ಥರ ಮಾಡ್ಕೊಡೋಣ ಅಂತ ಹೇಳ್ತಾ ನಮ್ಮ ರೈತರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.